ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
ಬಂದೆ ಸ್ನೇಹಿತರೆ, ಅವರು ಮೀಟ್ರು ಬಿಚ್ಚಲ್ವಂತೆ. ಸೊ ಅಂದರೆ ಈ ಬಾಕ್ಸ್ ಬಿಚ್ಚಲ್ವಂತೆ ಈ ಧೂಮ್ನ. ಹಲೋ, ಒಂದು ಗಾಡಿದು ಧೂಮ್ ಬಿಚ್ಚಬೇಕಿತ್ತು ಫ್ರಂಟು, ಎಲ್ಲಿದ್ದೀರಾ?
ಹಾ ಸರ್. ಇಲ್ಲಿ ಬ್ಯಾಕ್ ಸೈಡ್ ಇದೆ ನೋಡಿ, ಇಲ್ಲಿ ಇಲ್ಲಿ ಬಂದ್ಬಿಡಿ. ಅದು ನಾವು ಬುಲೆಟ್ ಮಾತ್ರ ಮಾಡೋದು.
ಹೌದಾ, ಬ್ಯಾಕ್ ಸೈಡಲ್ಲಿ ಬರ್ ತಗೊಳ್ಳಿ. ಏ ಒಳ್ಳೆ ಕತೆ ಸ್ನೇಹಿತರೆ, ಅವರು ಫ ಧೂಮ್ ಬಿಚ್ಚೆಲ್ಲ ಬರೀ ಮೀಟ್ರ್ ಮಾತ್ರ ರೆಡಿ ಮಾಡ್ತಾರಂತಾರೆ. ಈಗ ಇದನ್ನು ಇಲ್ಲೊಂದು ಕಡೆ ಧೂಮ್ ಬಿಚ್ಚಿಸಿ ಅಲ್ಲೊಂದು ಕಡೆ ಮೀಟ್ರ್ ರೆಡಿ ಮಾಡಿಸ್ಬೇಕು. ಸೊ ನಾನೇನಪ್ಪ ಅಂದರೆ ಸುಮ್ಮನೆ ಬ್ಲೈಂಡಾಗಿ ಹೋಗಿ ಹಾಕ್ಸೋದು ಬೇಡ. ಸೊ ಏನಾಗಿದೆ, ಏನಕ್ಕೆ ಹಾಳಾಯಿತು ತಿಳ್ಕೊಂಬಿಟ್ಟು ಆಮೇಲೆ ಹಾಕ್ಸಿದ್ರೆ ಒಂದು ಯೂಸ್ ಅಲ್ವಾ ನಮಗೆ. ಹಾಂ, ಬರ್ತಾರಂತ. ಹಾಂ, ಸೊ ಅದಕ್ಕೆ ಫಸ್ಟು ಇದೇನಾಗಿದೆ ಅಂತ ತಿಳ್ಕೊಳೋಣ ಅಂದ್ಬಿಟ್ಟೆ ಇಲ್ಲಿಗೆ ಬಂದೆ. ಅದು ಚೆನ್ನಾಗೇ ಇತ್ತು, ಇದ್ದಕ್ಕಿದ್ದಂಗೆ ಕಾಲೇಜ್ಗೆ ಹೋಗ್ಬಿಟ್ಟು ಬಂದು ನಿಲ್ಲಿಸ್ದೆ. ಬೆಳಗ್ಗೆ ಆನ್ ಮಾಡಿದೆ ಇಷ್ಟೇ, ಏನು ಅದು ಮೀಟ್ರ್ ಹೋಗ್ತಿಲ್ಲ, ಸ್ಪೀಡ್ ಓಡ್ತಿಲ್ಲ, ಏನೂ ಇಲ್ಲ, ಓಡೋನು ಓಡ್ತಿಲ್ಲ. ಇಲ್ಲ.
ಯೂಟ್ಯೂಬ್ ಚಾನಲ್ ಮಾಡಿ ಇದೆಯಾ?
ಹಾಂ, Kannada rider Charan Gowda.
ಯಾವುದು? Kannada ರೈಡರ್ನಾ? ನಂದು ಐತೆ,
ನಿಮ್ಮದು ಏನು ಹೆಸರು?
J K classic bullet garage,
Okay,
J K bullet garage ಅಂತ ಸರ್ಚ್ ಮಾಡಿದ್ರೆ.
ಹಾಂ ಹಾಂ ಹಾಂ,
ನಾವು ರೈಡಿಂಗ್ ಗಿಡಿಂಗ್ ಏನಿಲ್ಲ, ಬರೀ ರೆಡಿ ಮಾಡ್ತೀನಲ್ಲ.
Okay okay.
ಇದು ಹಾಕ್ತೀರ ಹಂಗೆ?
ನೋಡಿ ಸ್ನೇಹಿತರೆ, ಮೀಟ್ರ್ ರೆಡಿ ಆಗಿಲ್ಲ. ಸೊ ತುಂಬ ನೀರು ಹೋಗಿರೋದ್ರಿಂದ ಅದು ಹಾಳಾಗಿದೆ ಅಂತ ಹೇಳಿದ್ರು. ಸೊ ಹೊಸ ಮೀಟ್ರ್ ಹಾಕ್ಸ್ಬೇಕು. ಓಕೆ, ಈ ವ್ಲಾಗಲ್ಲಿ service ಬಿಲ್ ಎಷ್ಟಾಯಿತು ಮತ್ತು ಏನೇನು ಚೇಂಜ್ ಮಾಡಿಸಿದ್ದೀನಿ ಏನು ಅಂತ ಫುಲ್ಲು ತಿಳಿಸ್ಕೊಡ್ತೀನಿ. ಈ ಗಾಡಿನ N F S A motors ಬಾನಸ್ವಾಡಿಲೇ ready ಮಾಡಿಸಿದ್ದು. ಸೊ ಕಂಪ್ನಿ ಅಲ್ಲೇ ಇರೋದ್ರಿಂದ ನೋಡಿ, ಟೋಟಲ್ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೇಳು ರೂಪಾಯಿ ಆಗಿದೆ. ಸೊ ಪಾರ್ಟ್ಸ್ ಎಲ್ಲ ಏಳು ಸಾವಿರ ಅಂದರೆ service ಪಾರ್ಟ್ಸ್ ಎಲ್ಲ ಸೇರಿ ಏಳು ಸಾವಿರದ ಎಂಟುನೂರ ಹದಿನೈದು, ಜಿ ಎಸ್ ಟಿ ಸಾವಿರದ ಏಳ್ನೂರ ಇಪ್ಪತ್ತೊಂದು ರೂಪಾಯಿ. ಏನೇನು ಚೇಂಜ್ ಮಾಡಿಸಿ ಅಂತ ಹೇಳ್ಬಿಡ್ತೀನಿ. ಫುಲ್ service ಮೂರುವರೆ ಸಾವಿರ, oil filter air filter change ಮಾಡಿ ಆಯಿಲ್ ಹಾಕೋದಕ್ಕೆ, ಇದಕ್ಕೆ ಒಂದೂವರೆ ಲೀಟ್ರ್ ಬರುತ್ತೆ ಆಯಿಲು. ಅದು ಬಿಟ್ಟರೆ ಜೆ ಜವಾನ್ ಕಂಪ್ನಿದು ಫ್ರಂಟು ಬ್ಯಾಕು ಎರಡು ಬ್ರೇಕ್ ಪ್ಯಾಡ್ಸು, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ ಬ್ರೇಕ್ ಪ್ಯಾಡ್ಸ್ ಎರಡೂ ಹೋಗ್ಬಿಟ್ಟಿದೆ ಅಂತ. ಫ್ರಂಟ್ ಅಂತೂ ಏನೂ ಇರಲಿಲ್ಲ, ಫುಲ್ಲು ಒಂದು ಪ್ಲೇಟ್ ಐತೆ ಅಷ್ಟೇ. ಹಾಗೆ ಫೋರ್ಕ್ ಸೀಲ್ ಹಾಳಾಗಿದೆ ಅಂತ ಹೇಳಿದ್ದೆ. ಸೊ ಎರಡು ಫೋರ್ಕ್ ಸೀಲ್ ತೆಗೆದು ಆಯಿಲ್ ಹಾಕಿ ಸೊ ಹೊಸ ಫೋರ್ಕ್ ಸೀಲ್ ಹಾಕಿದ್ದಾರೆ.
ಆಮೇಲೆ ಬಟ್ ಅವರು ಚೈನ್ ಸ್ಪ್ರಾಕೆಟ್ ಹೋಗಿದೆ ಸರ್, ಚೇಂಜ್ ಮಾಡಿಸ್ಕೊಳ್ಳಿ, ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಅಂದರು. ಸೊ ಅವ್ರಿಗೂ ಹಳೆ ನಾನು ಸೆಕೆಂಡ್ ಸಲ ತೊಗೊಂಡಿದ್ದು, ಅವ್ರಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಸರ್ ಒಂದು ಹದಿನ ಹದಿನೈದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಓಡಿಸಿದ್ದೀನಿ ಅಂದರು. ನಾರ್ಮಲಾಗಿ ಹತ್ತು ಸಾವಿರಕ್ಕೆ ಹದಿನೈದು ಸಾವಿರ ಚೇಂಜ್ ಮಾಡಿಸ್ಬೇಕು. ಸೊ ಹಾಳಾಗಿದೆ ಅಂದ್ರಲ್ವಾ, ಅದಕ್ಕೆ ಚೇಂಜ್ ಮಾಡಿಸ್ದೆ. ಇದು ಬಿಟ್ಟು ಇನ್ನೇನೂ ಮಾಡಿಸಿಲ್ಲ ಸ್ನೇಹಿತರೆ. ಸೊ ನೋಡಿ, ಆರ್ ಫಿಲ್ಟ್ರು, ಚೈನ್ ಲೂಬು, ಅದು ಇದು ಅಂತೆಲ್ಲ ಒಂದಷ್ಟು ಹಾಕಿದ್ದಾರೆ, ಫೋರ್ಕ್ ಸೀಲು ಫ್ರಂಟು ಅದು ಇದು ಅಂತ. ಮೇನಾಗಿ ಬ್ರೇಕ್ ಪ್ಯಾಡ್ಸು, ಚೈನ್ ಸ್ಪ್ರಾಕೆಟು ಅಷ್ಟೇ ಚೇಂಜ್ ಮಾಡಿಸೋದು. ಇನ್ನು service, oil filter, air filter, ಅದು ಬಿಟ್ಟರೆ ಇನ್ನೇನು ಕೂಡ ಕೆಲಸ ಮಾಡಿಲ್ಲ ಇವರು. ಅಷ್ಟಕ್ಕೆ ಹತ್ತು ಸಾವಿರ ಆಗಿದೆ. ಮೇನ್ ಇದೇ ಮೂರುವರೆ ಸಾವಿರ ಬಿದ್ದುಬಿಡ್ತು ನನಗೆ ಚೈನ್ ಸ್ಪ್ರಾಕೆಟು. service ಎಲ್ಲ ಮಾಡಿದ್ದಾರೆ, ಸಖತ್ತಾಗಿದೆ ಗಾಡಿ ಓಡಿಸೋದಕ್ಕೆಲ್ಲ. ನಾನು ವ್ಯಾಪಾರ ಮಾಡಿದ್ದು ಬಂದು ತೊಂಬತ್ತು ಸಾವಿರಕ್ಕೆ ಸ್ನೇಹಿತರೆ, ಅಂದರೆ ಓ ಎಲ್ ಎಕ್ಸಲ್ಲಿ ತೊಗೊಂಡಿದ್ದಲ್ವಾ. ಸೊ ನಾನು ವ್ಯಾಪಾರ ಮಾಡಿ ತೊಂಬತ್ತು ಸಾವಿರಕ್ಕೆ ಎಲ್ಲ ಚೆಕ್ ಮಾಡಿಸ್ದೆ. ತುಂಬ ಪ ತೊಂಬತ್ತು ಸಾವಿರ ಇದೆ. ಅಲ್ಲೋಗಿ ಗಾಡಿ ಓಡಿಸಿದ್ಮೇಲೆ ಇಲ್ಲ ಇದು ಹತ್ತು ಸಾವಿರ ಖರ್ಚು ಅಂದ್ಬಿಟ್ಟು ಹತ್ತು ಸಾವಿರ ಕಮ್ಮಿ ಮಾಡಿದೆ. ಸೊ ನನಗೇನು ಅಂತ ಬರ್ಡನ್ ಆಗಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಹತ್ತು ಸಾವಿರ ಕಮ್ಮಿ ಮಾಡೋದ್ರಿಂದ ನನಗೆ ಗೊತ್ತಿತ್ತು ಇದು ಹತ್ತು ಸಾವಿರ ಖರ್ಚು ಬಂದೇ ಬರುತ್ತೆ ಅಂತ. ಯಾಕಂದರೆ service ಆಗಿರಲಿಲ್ಲ, ಫೋರ್ಕ್ಸ್ ಇಲ್ಲ, ಅದು ಇದು ಇಷ್ಟು ಗಾಡಿ ಇಟ್ಟಿರೋದ್ರಿಂದ ಇಷ್ಟು ದಿನ ಓಡಿಸಿ ಬೇರೆ ಬೇರೆ ಗಾಡಿಗಳನ್ನ. ಸೊ ಅಂದಾಜು ಹತ್ತು ಸಾವಿರ ಬೇಕಿದ್ದನ್ನು ರೆಡಿ ಮಾಡ್ಸೋಕ್ಕೆ ಅಂದ್ಬಿಟ್ಟು ಹತ್ತು ಸಾವಿರ ಕಮ್ಮಿ ಮಾಡಿದ್ದೆ. ಸೊ ಎಂಬತ್ತು ಸಾವಿರ ಕೊಟ್ಟಿದ್ದೆ ಗಾಡಿಗೆ, ಏನು ಲಾಸ್ ಇಲ್ಲ. ಬಟ್ ಈ ಮೀಟ್ರದ್ದು ಒಂದು ಇವಾಗ ಎಕ್ಸ್ಟ್ರಾ ಪ್ರಾಬ್ಲಮ್ ಅಂತ ನನಗೆ, because ಇವಾಗ ಅವ್ರನ್ನ ಬ್ಲೇಮ್ ಮಾಡೋಕ್ಕೂ ಆಗಲ್ಲ. ಏನಕ್ಕೆ ಅಂದರೆ ಅವ್ರು ಕೊಡಬೇಕಾದ್ರೆ ಚೆನ್ನಾಗಿತ್ತು, ನಾನು ಹಿಂದಿನ ವೀಡಿಯೋದಲ್ಲಿ ನೋಡಿರ್ತೀರ. ಸೊ ತೊಗೊಂಬರ್ಬೇಕಾದ್ರೆ ಚೆನ್ನಾಗೇ ಇತ್ತು. ಇದಕ್ಕಿದ್ದಂಗೆ ಬೆಳ ಸಂಜೆ ಗಾಡಿ ಓಡಿಸ್ಬಿಟ್ಟು ಬಂದು ನಿಲ್ಸಿದ್ದೆ, ಬೆಳಗ್ಗೆ ಆನ್ ಮಾಡಿದ್ರೆ ಆನ್ ಆಗಿಲ್ಲ. ಸೊ ಇದನ್ನು ಯಾರೂ ಬ್ಲೇಮ್ ಮಾಡೋಕ್ಕಾಗಲ್ಲ ಎಲೆಕ್ಟ್ರಿಕ್ ವಸ್ತುಗೆ. ಸೊ ಹಂಗಾಗಿ ನಾನೇ ಅದನ್ನು ಇದು ಮಾಡಿಸ್ಕೊಬೇಕು. ಇವಾಗ ಅದನ್ನು ಹಾಕ್ಸೋಕ್ಕೆ ಹತ್ತು ಸಾವಿರ ರೂಪಾಯಿ ಬೇಕು ನೋಡಿ ಸ್ನೇಹಿತರೆ. ಕಂಪ್ನಿಲಿ ಹೋಗಿ ಇಲ್ಲಿ ಈಚೆ ರೆಡಿ ಮಾಡ್ಸೋಣ ಅಂತ ಅಂದ್ಕೊಂಡೆ, ಆಗಿಲ್ಲ. ನಂದೇನು ಗೊತ್ತಾ, ಅವ್ರು ಹೇಳಿದ್ರು ರೆಡಿ ಆಗಲ್ಲ ಅಂತ, ಬಟ್ ಆದರೂ ನನಗೆ ಏನಾಗಿದೆ ಅಂತ ತಿಳ್ಕೊಬೇಕಲ್ಲ. ಈಗ ಇಲ್ಲಿ ಬಂದು ಕೇಳಿದಕ್ಕೆ ಗೊತ್ತಾಗಿದ್ದು ನೀರು ಹೋಗಿದೆ ಮದರ್ ಬೋರ್ಡ್ಗೆ ತುಂಬ, ಅದಕ್ಕೆ ಹಾಳಾಗಿದೆ. ಸೊ ಕ ಖರ್ಚಾಗಿದ್ದು ನನಗೆ ಅದನ್ನು ರೆಡಿ ಮಾಡ್ಸ ಅಲ್ಲ, ಇದನ್ನು ಚೆಕ್ ಮಾಡಿಸ್ಕೊಳಕ್ಕೋಸ್ಕರ ನೂರು ರೂಪಾಯಿ, ಏನಕ್ಕೆ ಈ ಫ್ರೇಮ್ ಬಿಚ್ಚಿದ್ದಕ್ಕೆ ನೂರು ರೂಪಾಯಿ ಕೊಟ್ಟೆ. ಸೊ ಅವರು ಬಿಚ್ತಾರಲ್ವ, ಅವರು ಅವ್ರಿಗೂ ಕಾಸು ಕೊಡಬೇಕು. ಸೊ ನೂರು ರೂಪಾಯಿ ಬಿಟ್ಟರೆ ನಂಗೆ ತಿಳ್ಕೊಂಡಂಗಾಯ್ತು. ತಿಳ್ಕೊಳಕ್ಕಾದ್ರೂ ಬಿಚ್ಚಿಸ್ಬೇಕಲ್ವಾ. ಕಂಪ್ನಿಲಿ ಆದರೆ ಅದೆಲ್ಲ ಏನು ಹೇಳಲ್ಲ, ಹಾಳಾಗಿದೆ ಸರ್ ಚೇಂಜ್ ಮಾಡಿಸ್ಕೊಳ್ಳಿ, ಏನಕ್ಕೆ ಹಾಳಾಗಿದೆ ಹೆಂಗೆ ಹಾಳಾಗಿದೆ ಏನು ಹೇಳಲ್ಲ, ಚೇಂಜ್ ಮಾಡಿಸ್ಕೊಳ್ಳಿ ಅಷ್ಟೇ. ನೋಡಿದ್ರಲ್ವಾ service ಬಿಲ್ಲು ಏನು ಎತ್ತ ಅಂತ. ನಾರ್ಮಲಾಗಿ ನೀವು service ಮಾಡಿಸ್ತೀರಾ ಅಂದರೆ ಬರೀ ಖರ್ಚಾಗೋದು ಎಷ್ಟು ಗೊತ್ತಾ ಸ್ನೇಹಿತರೆ, ಸಾವಿರ ರೂಪಾಯಿ ಆಯಿಲು. ಏನೋ ಕ್ಯಾಸ್ಟ್ರಾಲ್ ಹಾಕಿಸ್ತೀರಾ, ಇವರು ಹಾಕಿಸ್ ಕ್ಯಾಸ್ಟ್ರಾಲು. ನನಗೆ ಆಯಿಲ್ ಇಷ್ಟ ಆಗಿಲ್ಲ, ನನಗೆ ಮೋಟಲು ಟೆನ್ ಡಬ್ಲ್ಯೂ ಫಿಫ್ಟಿ ಹಾಕಬೇಕಿತ್ತು. ಸೊ ಅವರು ಅದಿಲ್ಲ ಸರ್ ನಾವು ಇದೇ ಹಾಕೋದು ಅಂದರು. ಅದು <clears throat> ಅದು ಟೆನ್ ಡಬ್ಲ್ಯೂ ಫಿಫ್ಟಿನೇ, ಬಟ್ ಕ್ಯಾಸ್ಟ್ರಾಲ್ ನನಗೆ ಕ್ಯಾಸ್ಟ್ರಾಲ್ ಅಷ್ಟೊಂದು ಇಷ್ಟ ಇಲ್ಲ, ನನಗೆ ಮೋಟಾಲ್ ಆಯಿಲು ಇಷ್ಟ. ಜಿ ಟಿ ಇರ್ಬೇಕಾದ್ರೆ ಅದನ್ನೇ ನಾನು ಹಾಕ್ಸ್ತಿದ್ದಿದ್ದು, ಪರ್ಫಾರ್ಮೆನ್ಸ್ ಚೆನ್ನಾಗಿರೋದು. ನೋಡೋಣ ಇದರಲ್ಲಿ ಹೆಂಗೆ ಕೊಡುತ್ತೆ ಪರ್ಫಾರ್ಮೆನ್ಸ್ ಹೇಗೆ ಏನು ಅಂತ. ಇದು service ದುಡ್ಡಾಗೋದು ಬರೀ ಎರಡೂವರೆ ಸಾವಿರ. ಹೆಂಗೆ ಅಂತ ನಾ ಇನ್ನೂರೈವತ್ತು ರೂಪಾಯಿ, ಐನೂರು ರೂಪಾಯಿ ಒಳಗಡೆನೆ ಏರ್ ಫಿಲ್ಟರ್ ಇರೋದು, ಐನೂರು ರೂಪಾಯಿ ಇಲ್ಲ. ಸೊ ಎಲ್ಲ ಲೆಕ್ಕಾಚಾರ ಹಾಕ್ಕೊಂಡ್ರು ಅವ್ರಿಗೊಂದು ಎರಡು ಸಾವಿರ ರೂಪಾಯಿ ಬೀಳುತ್ತೆ. ಒಂದೂವರೆ ಸಾವಿರ service ಅವ್ರಿಗೆ ಲಾಭ.
ಜಿ ಎಸ್ ಟಿ ಅದು ಆಳು ಮೂಳು ಅಂತ ಹಾಕ್ತಾರೆ. ವಿಧಿ ಇಲ್ಲ, ಬಿಲ್ ಕೊಡ್ತಾರೆ, ನಾವು ಜಿ ಎಸ್ ಟಿ ಕಟ್ಟಬೇಕು, ಕಟ್ಟೋಣ. bike ಇಟ್ಟಿದ್ದೀರಿ. ಸೊ ಒಂದ್ಸತಿ ಜಿ ಮೋಜನ್ service ಮಾಡಿಸ್ತೀರಾ ಅಂದರೆ ಮೂರುವರೆ ಸಾವಿರ ಇರ್ಬೇಕು ನೋಡಿ ಸ್ನೇಹಿತರೆ. ಎಕ್ಸ್ಟ್ರಾ ಪಾರ್ಟ್ಸ್ ಏನಾದರೂ ಹೋಯ್ತು, ಬ್ರೇಕ್ ಪ್ಯಾಡು ಆಳು ಮೂಳು ಅಂದರೆ ಅದೊಂದು ಫ್ರಂಟು ಸಾವಿರದ ಇನ್ನೂರು ರೂಪಾಯಿ ಬ್ರೇಕ್ ಪ್ಯಾಡು, ಹಿಂದೆದು ಎಂಟುನೂರು ರೂಪಾಯಿ ಬ್ರೇಕ್ ಪ್ಯಾಡು. ಇದು ಜಿ ಎಸ್ ಟಿ ಸೇರಿ. ನೀವು ಅಲ್ಲಿ ಇಲ್ಲಿ ತೊಗೊತೀರಾ ಆನ್ಲೈನಲ್ಲಿ, ಅಮೆಝಾನಲ್ಲೂ ಇದೆ ಬ್ರೇಕ್ ಪ್ಯಾಡ್ ಸಿಗುತ್ತೆ. ನನಗೆ ಗೊತ್ತಿರಲಿಲ್ಲ ಆ್ಯಂಡ್ ನಾನು ನೋಡಿದಾಗ ಇರಲಿಲ್ಲ. ಬಟ್ ನಾನು service ಮಾಡಿಸ್ಕೊಂಬಂದಮೇಲೆ ಆನ್ಲೈನಲ್ಲಿ ಚೆಕ್ ಮಾಡಿದೆ, ಬರೀ ನಾಲ್ನೂರ ಐವತ್ತು ರೂಪಾಯಿ ಐನೂರು ರೂಪಾಯಿಗೆ ಎರಡೂ ಇತ್ತು. ರಿವ್ಯೂಸ್ ನೋಡಿದೆ, ಇಲ್ಲ ಚೆನ್ನಾಗಿದೆ ಬ್ರೇಕ್ ಪ್ಯಾಡು, ಆರಾಮಾಗಿ ಒಂದು ಐದು ಸಾವಿರ ಬರುತ್ತೆ ಅಂತ ಹೇಳಿದ್ರು. ರಸ್ಲಿ ಮಜಾ ಎಲ್ಲ ಇಲ್ಲೆಲ್ಲ ಗೊತ್ತಾಗಲ್ಲ ಸ್ನೇಹಿತರೆ. ಒಂದು ರೈಡ್ಗೆ ಎತ್ಕೊಂಡೋಗಿ ನಿಮಗೆ ರಿವ್ಯೂ ಮಾಡ್ಬೇಕಾದ್ರೆ ಹೇಳ್ತೀನಿ ಸ್ನೇಹಿತರೆ ಇದ್ರ ಮಜಾ ಏನು ಅಂತ. ಏನಕ್ಕೆ ಈ ಗಾಡಿಗೆ ಬೈ ಮಾಡಬೇಕು, ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ಇದನ್ನ ಏನಕ್ಕೆ ಬೈ ಮಾಡಬೇಕು ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಬ್ರೇಕಿಂಗು ಎಷ್ಟು ಅಧ್ವಾನ ಅಂತ, ಮೇಜರ್ ಅಧ್ವಾನ ಬ್ರೇಕಿಂಗ್ ಸ್ನೇಹಿತರೆ. ಆಮೇಲೆ ಇನ್ನೊಂದು ಇದರಲ್ಲಿ ಪವರ್ ಸಪ್ಲೈ ಆಗದೆ ಇರೋದಕ್ಕೆ ನಾನು ಫೋನ್ ಮಾಡಿ ಕೇಳಿದೆ ಅವ್ರಿಗೆ. ಸೊ ಅವ್ರು ಇದ್ಕೊಂಡು ಹೇಳಿದ್ದು, ಪವರು ಒಂದೊಂದ್ಸತಿ ಏನಾಗುತ್ತೆ ಅಂದ್ರೆ ಏರ್ ಫಿಲ್ಟ್ರಿಂದ ಮಾತ್ರನೇ ಆಗೋದಿಲ್ಲ, ಸೆನ್ಸರ್ ಇರುತ್ತೆ, ಸೆನ್ಸರಿಂದ ಆಗುತ್ತೆ. ನಾವೆಲ್ಲ ಚೆಕ್ ಮಾಡಿದ್ದೆ ಸರ್, ಏನೂ ಇಲ್ಲ. ಫ್ಯೂಲ್ ಒಂದ್ಸತಿ ಚೆಕ್ ಮಾಡಿ, ಫ್ಯೂಲು ಸ್ವಲ್ಪ ಅಂದರೆ ಅದು ಫ್ಯೂಲ್ ಇಂಡೆ ಇಂಜೆಕ್ಟರ್ ಅಲ್ವಾ ಇರೋದು. ಸೊ ಈ ಗಾಡೀಲಿ ತುಂಬ ಅಂದರೆ ರಿಸರ್ವ್ಗೆ ಹಾಕೋದೇನು ಸ್ವಿಚ್ ಇಲ್ಲ, ಬಟ್ ಇದು ರಿಸರ್ವ್ ಬಂದಾಗ ಪವರ್ ಕೊಡಲ್ಲ ಅಂತ ಹೇಳಿದ್ರು. ಮಿನಿಮಮ್ ಒಂದು ಮೂರು ಲೀಟ್ರು ಇದರಲ್ಲೇ ಬಿಟ್ಬಿಟ್ಟು ಹಾಕ್ಸ್ರಿ ಪೆಟ್ರೋಲು, ಅವಾಗ ಪವರ್ ಚೆನ್ನಾಗಿ ಬರುತ್ತೆ ಅಂದರು. ಸೊ ಇವಾಗ ಅಲ್ಲಿ ಬರ್ತಾ ಪೆಟ್ರೋಲ್ ಹಾಕ್ಸಿದ್ದೀನಿ. ಸೊ ಅವ್ರು ಹೇಳಿದಾಗೆ ಪವರ್ ಎಲ್ಲೂ ಲ್ಯಾಗ್ ಇಲ್ಲ ಸ್ನೇಹಿತರೆ. ಸೊ ಚೆನ್ನಾಗಿದೆ. ನೋಡಿದ್ರಲ್ವಾ, mojo ಪರ್ಚೇಸ್ ಮಾಡಿದ್ರೆ ನೀವು ತಗೊಂಡ್ರೆ ಏನು ಬರುತ್ತೆ ಒಂದ್ಸತಿ ಇದು ಆರು ಸಾವಿರ service, ಆರು ಸಾವಿರಕ್ಕೆ ಮೂರುವರೆ ಸಾವಿರ ಎತ್ತಿಟ್ಬಿಟ್ರೆ ಮೂರು ಸಾವಿರ ಮ್ಯಾಕ್ಸಿಮಮ್ ಮೂರು ಸಾವಿರ ಇಟ್ಬಿಟ್ರೆ service ಗೆ, ನಾರ್ಮಲ್ service. ಪಾರ್ಟ್ಸ್ ಏನೋ ಹೋಯ್ತು ಅಂದರೆ ಒಂದು ಬ್ರೇಕ್ ಪ್ಯಾಡು ಅಂದರೆ ಒಂದು ಆರರಿಂದ ಒಂದು ಆರು ಸಾವಿರ ಎತ್ತಿಟ್ರೆ ಆರು ಏಳು ಸಾವಿರ ಬ್ರೇಕ್ ಪ್ಯಾಡ್ ಮಾತ್ರ ಹೋಗಿದೆ ಅಂದರೆ, ಚೈನ್ ಸ್ಪ್ರಾಕೆಟ್ ಹೋಗಿದೆ, ಅದು ಇದು ಎಕ್ಸ್ಟ್ರಾ ಹೋಗಿದಾವೆ ಅಂದರೆ ಹತ್ತು ಸಾವಿರ ಎತ್ತಿಟ್ಬಿಟ್ರಿ ಸ್ನೇಹಿತರೆ. ಎರಡನೇದು ಎಷ್ಟು ಕಾಸ್ಟ್ಲಿ ಅಂದರೆ ಇದೊಂದು ಮೀಟ್ರು ಹತ್ತು ಸಾವಿರ ರೂಪಾಯಿ ಇದ್ರ ಮೀಟ್ರು. ಏನು ಮಾಡೋಕ್ಕಾಗಲ್ಲ, ನಮಗೆ ಮೀಟ್ರುಗಳೆಲ್ಲ ಇಲ್ಲ ಅಂದರೆ ಓಡ್ಸೋಕ್ಕಾಗಲ್ಲ, ನಮಗೆ ಎಲ್ಲನೂ ಕರೆಕ್ಟಾಗಿರಬೇಕು. ಹಾಕಿಸ್ತೀನಿ ಈ ಮಂತಲ್ಲ ನೆಕ್ಸ್ಟ್ ಮಂತಲ್ಲಾದರೂ ಹಾಕಿಸ್ತೀನಿ ಸ್ನೇಹಿತರೆ. ಅದಕ್ಕೆ ಎಲ್ಲೂ ಲ್ಯಾಗ್ ಇಲ್ಲ ಸ್ನೇಹಿತರೆ.
ಸಖತ್ತಾಗಿದೆ. ಫ್ಯೂಲ್ ಸ್ನೇಹಿತರೆ, ಇದು ಫ್ಯೂಲ್ ಕರೆಕ್ಟಾಗಿಲ್ಲ ಅಂದ್ರೆ ಪವರ್ ಕೊಡಲ್ಲ. ಬುಮ್ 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 ಅನ್ನತ್ತೆ ಎಕ್ಸಾಸ್ಟ್. ಅದು ಡಿ ಪಿ ಕಿಲ್ಲರ್ ತೆಗ್ದಿರೋದ್ರಿಂದ ಸಾಕು, ಇಷ್ಟಿದ್ರೆ ಆಟ ಆಡಕ್ಕೆ. ತ್ರೀ ಹಂಡ್ರೆಡ್ ಸಿ ಸಿಗೆ ಬೇಜಾನಾಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಬ್ಲಾಗಲ್ಲಿ ಅದೇ ಹೇಳಿದ್ನಲ್ವಾ, ಒಂದು ಮೀಟ್ರ್ ಬಗ್ಗೆ ತೋರಿಸ್ಬೇಕಿತ್ತು, ಮೀಟ್ರ್ ರೆಡಿ ಆಗಿಲ್ಲ. ಎರಡನೇದು ಗಾಡಿಗೆ ಹೆಸರಿಡ್ಬೇಕಿತ್ತು, ಆಲ್ರೆಡಿ ಇಟ್ಟಿದ್ದೀನಿ ಬ್ಲ್ಯಾಕ್ ಪ್ಯಾಂಥರ್ ಅಂತ. ಕಮೆಂಟ್ ಮಾಡಿ ಹೇಗಿದೆ ಹೆಸರು, ಸೂಟ್ ಆಗ್ತಿದ್ಯಾ ಏನು ಅಂತ. ಮೂರನೇದು service ಹೇಳಿದ್ದೀನಿ, ಹತ್ತು ಒಂಬತ್ತುವರೆ ಸಾವಿರ ಆಯಿತು service ಗೆ. ಸೊ ಏನೇನು ಚೇಂಜ್ ಮಾಡ್ಸಿದ್ದೀನಿ, ಗಾಡಿ ಇವಾಗ ಹೇಗಿದೆ ಅಂತೆಲ್ಲ. ಬಟ್ ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಿಸುತ್ತೆ ಸ್ನೇಹಿತರೆ, ಅವ್ರು ಹೇಳ್ದಂಗೆ ಹೆವಿ ಸ್ಮೂತ್ ಇದೆ ಗಾಡಿ ಮಾತ್ರ. ನನ್ನ ಪ್ರಕಾರ mojo ನ ಯಾರನ್ನ ತಗೊಂತೀರಾ ತಗೊಳ್ಳಿ, ಬಟ್ ಏನಪ್ಪ ಅಂದ್ರೆ ಉಚಿತನ ಇರಬೇಕು. ಏನಾರು ನಾನು ರೆಡಿ ಮಾಡಿಸ್ತೀನಿ ಅಂತ ಎಲ್ಲ ನಿಮ್ಗೆಲ್ಲ ಕೈ ಕೊಡ್ತು ಥ್ರೋ ಮಾಡ್ತೀನಿ ಅನ್ನೋ ಇದಿರಬೇಕು. ಯಾಕಂದ್ರೆ ಎಲ್ಲ ಎಲ್ಲ ಗ್ಯಾರೇಜಲ್ಲಿ ರೆಡಿ ಮಾಡೋಕ್ಕಾಗೋದು ಇಲ್ಲ. ನೋಡ್ತಿದ್ರಿ ನೀವು, ಅವ್ರಿಗೆ ಬಿಚ್ಚಕ್ಕೆ ಬರ್ತಿರ್ಲಿಲ್ಲ. ಹಾಗಂತ ಇವರು ಬರಲ್ಲ ಅಂತಲ್ಲ, because ಈ ಗಾಡಿನ ಯಾರೂ ಬಿಚ್ಚಿರಲ್ಲ ನಾರ್ಮಲ್ ಆಗಿ, ಸೊ ಯಾರೂ service ಮಾಡಲ್ಲ, ಅದೊಂದು ಬಾಧೆ ಈ ಗಾಡಿಗೆ. ನೀವೆಲ್ಲ ಲಾಂಗ್ ಎತ್ಕೊಂಡೋಗಿದ್ರ ಏನಾದರೂ ಆಯಿತು, ಸೊ ಪಾರ್ಟ್ ಸಿಗಲ್ಲ, ರೆಡಿ ಮಾಡೋರು ಸಿಗಲ್ಲ ನಿಮಗೆ, ಥ್ರೋನೇ ಮಾಡಬೇಕು. ಸೊ ಹೋಗ್ಬೇಕಾದ್ರೆ ನೀವೇ ಎಲ್ಲ ಗಾಡಿನ ಚೆಕಪ್ ಮಾಡಿಸಿ ಎಲ್ಲ ಫ ಚೆನ್ನಾಗಿದೆ ಆರಾಮಾಗಿ ಹೋಗಿ ಬರುತ್ತೆ ಅನ್ನೋ ಒಂದು ಸರ್ಟಿಫಿಕೇಟ್ ತೊಗೊಂಡೆ ಈ ಗಾಡಿನೆಲ್ಲ ಲಾಂಗ್ ಎತ್ಕೊಂಡು ಹೋಗ್ಬೇಕಾಗುತ್ತೆ ನೀವು. ಸೊ ಅದೆಲ್ಲ ಇಟ್ಕೊಂಡು ನನಗೆ ಈ ಗಾಡಿ ಇಷ್ಟ, ಇದ್ರ ಹಿಸ್ಟ್ರಿ ಇಷ್ಟ, ನನಗೆ ಒಳ್ಳೆ ಫೀಲ್ ಇದೆ ಓಡಿಸೋದಕ್ಕೆ ಅಂತ ತೊಗೊಂಡೋಗಿ ತೊಗೊಳ್ರಿ. ಆ್ಯಂಡ್ ಇನ್ನೊಂದು, ಇದು ಓಡಿಸೋದಕ್ಕೆ ಎಲ್ಲರಿಗೂ ಸೂಟ್ ಆಗಲ್ಲ, ಎಲ್ಲರಿಗೂ ಇಷ್ಟ ಕೂಡ ಆಗಲ್ಲ, ಕೆಲವೊಬ್ರು ಮಾತ್ರನೇ ಈ ಗಾಡಿನ ಇಷ್ಟಪಡೋದು. ಬಟ್ ನನಗೆ ಗಾಡಿ ಇಷ್ಟ ಓಡಿಸೋದಕ್ಕಾಗಿರಲಿ ಮತ್ತೊಂದಕ್ಕೆ. ಸೊ ಫೀಲ್ ಒಳ್ಳೆ ಫೀಲ್ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನು ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಯಿತಾ ಈ ಮೀಟ್ರ್ ಬಗ್ಗೆ ಆಗಿರಲಿ, so Mojo bike service bill ಬಗ್ಗೆ ಆಗಿರಲಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Because ಯಾಕಂದರೆ mojoದಲ್ಲಿ ಟ್ರಾವೆಲಿಂಗ್ ಟ್ರಾವೆಲರ್ ಇರೋದಾಗಿರಲಿ, mojoದಲ್ಲಿ bike ಬಗ್ಗೆ ಹೇಳೋದಾಗಿರಲಿ, bike ಇಟ್ಕೊಂಡು ತುಂಬ ಕಡಿಮೆ ನಮ್ಮ kannadaದಲ್ಲಿ, ಯಾಕಂದರೆ ಯಾರೂ ಇಲ್ಲ, ಇಟ್ಟರು ಯಾರೂ ವೀಡಿಯೋಸ್ ಮಾಡಲ್ಲ, ಯಾರೋ ಒಂದು ಎರಡು ಅವ್ರು ಸಿಗ್ಬೋದು ಅಷ್ಟೇ. ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಈ ಥರ ಒಬ್ಬ ಇದ್ದಾನೆ, ಸಬ್ಸ್ಕ್ರೈಬ್ ಆಗೋ, ವೀಡಿಯೋಸ್ ನೋಡು ಅಂತ.
ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. ಇನ್ನು ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋ ಫಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ನನ್ನ ವೀಡಿಯೋನ ಫಸ್ಟ್ ನೋಡ್ಬೋದು. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. ಟಾಟಾ ಬಬ್ಬಾಯ್ ಸ್ನೇಹಿತರೆ.